ಪ್ರಜೆಗಳೇ, ಭಾರತದ ಕನ್ಸಂಪ್ಷನ್ ಬಗ್ಗೆ ಒಂದು ಅಸೆಂಬ್ಲಿನಲ್ಲಿ ಒಂದು ರಿಪೋರ್ಟ್ ಬಂದಿದೆ. ಅದರಿಂದಾಗಿ ನಮಗೆ ಹೊಸ ಟ್ರೆಂಡ್ ಏನು ಅನ್ನೋದು ಗೊತ್ತಾಗತ್ತೆ. ಭಾರತದಲ್ಲಿ ಬಡವರು ಇವತ್ತು ತುಂಬಾ ಬಹಳನೇ ಕಮ್ಮಿ ಆಗಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸಿಂಗಲ್ ಡಿಜಿಟ್ ಬಂದು ನಿಂತಿದೆ. ಈ ಡೇಟಾದ ಪ್ರಕಾರವಾಗಿ ಹಿಂದಿನ 10 ವರ್ಷದ ಸರ್ಕಾರದಲ್ಲಿ ಕನ್ಸಂಪ್ಷನ್ 10 ಪಟ್ಟು ಹೆಚ್ಚಾಗೋಗಿದೆ. ಆದ್ರೆ ಭಾರತದ ಪ್ರಜೆಗಳು ವಿವಿಧ ಯೋಜನೆಗಳಲ್ಲಿ ಖರ್ಚು ಮಾಡೋದಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಅದೆಲ್ಲ ಕೂಡ ಹೆಚ್ಚಾಗ್ತಾ ಇದೆ. ಇದು ಕೂಡ ಕಣ್ಮುಂದೆ ಬರುತ್ತೆ. ಹಿಂದಿನ 10 ವರ್ಷಗಳಲ್ಲಿ ಹಳ್ಳಿಗಳ ಕನ್ಸಂಪ್ಷನ್ ನಗರಗಳಿಗಿಂತ ಕೂಡ ಬಹಳನೇ ಮುಂದುವರಿಕೆಯನ್ನ ಕಾಣ್ತಾ ಇದೆ. ಹಾಗೆ ಹಳ್ಳಿ ಜನಗಳ ಆರ್ಥಿಕ ಪರಿಸ್ಥಿತಿ ಕೂಡ ಹೆಚ್ಚಾಗ್ತಾ ಇದೆ. ಅವರೆಲ್ಲ ಖರ್ಚು ಮಾಡೋದಕ್ಕೆ ತುಂಬಾನೇ ದುಡ್ಡು ಸಿಗ್ತಾ ಇದೆ. ಇದು ಹಾಗೆ ಸುಮ್ಮನೆ ಆಗಿದ್ದಲ್ಲ. ನಾವು ಅವ್ರಿಗೆಲ್ರಿಗೂ ಕೂಡ ಮಾತನ್ನ ಕೊಟ್ಟಿದ್ವಿ, ಅದನ್ನೆಲ್ಲ ಫೋಕಸ್ ಮಾಡಿ ಹಳ್ಳಿ ಬಡವರು ಮತ್ತೆ ರೈತರು. 2014ರ ನಂತರ ನಮ್ಮ ಸರ್ಕಾರ ಹಳ್ಳಿಯನ್ನ ಗಮನದಲ್ಲಿಟ್ಕೊಂಡು ಇನ್ಫ್ರಾಸ್ಟ್ರಕ್ಚರ್ನ ನಿರ್ಮಾಣ ಮಾಡಾಯ್ತು. ಹಳ್ಳಿ ಮತ್ತೆ ನಗರಗಳಿಗೆ ಕನೆಕ್ಟಿವಿಟಿ ಹೆಚ್ಚಾಗ್ತಾ ಹೋಯ್ತು. ರೋಜ್ಗಾರ್ನ ಹೊಸ ಯೋಜನೆ ಶುರುವಾಯ್ತು. ಮಹಿಳೆಯರನ್ನ ಹುರಿದುಂಬಿಸೋದಕ್ಕೋಸ್ಕರ ಯೋಜನೆಗಳನ್ನು ಮಾಡಿದ್ವಿ. ವಿಕಾಸದ ಬೋರ್ಡಿಂದ ಗ್ರಾಮೀಣ ಭಾರತ ಸಶಕ್ತವಾಗಿದೆ. ನಾನ್ ನಿಮ್ಗೆ ಇನ್ನೊಂದು ಉದಾಹರಣೆಯನ್ನ ಕೊಡ್ತೀನಿ. ಭಾರತದಲ್ಲಿ ಮೊದಲನೇ ಸಲ ಶಾಲಾ ಮಕ್ಕಳಿಗೆ ಊಟಕ್ಕೆ ಅಂತ ಖರ್ಚಾಗ್ತಿತ್ತಲ್ವಾ, 50%ಗಿಂತ ಅದು ಕಮ್ಮಿ ಆಗೋಗಿದೆ. ಜೊತೆಗೆ ಮೊದ್ಲಿದ್ದಂತ ಈ ಪರಿವಾರದ ಎಲ್ಲ ಶಕ್ತಿಗಳು ಊಟಕ್ಕೇನೆ ಇಲ್ಲಿ ಖರ್ಚಾಗ್ತಾ ಇತ್ತು. ಇವತ್ತು ಆ ಸದಸ್ಯರು ಎಲ್ಲಾ ವಿಚಾರಗಳಿಗೂ ಕೂಡ ಖರ್ಚನ್ನ ಮಾಡೋದಕ್ಕೆ ಸಕ್ತರಾಗಿದ್ದಾರೆ.